ಎಲ್ರು ಒಂದೇನೆ ಅಲ್ಲಿ, ಗಂಡ್ ಮಕ್ಳಾಗಿರಿ ಹೆಣ್ಮಕ್ಳಾಗಿರಿ ಎಲ್ಲ ಒಂದೇನೆ. ಅಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡಕ್ ಹೋಗಿರೋದು. ನಾನ್ ಮೇಲೆ ನಿನ್ ಮೇಲೆ ಅನ್ನಕ್ಕಲ್ಲ ಅಲ್ಲಿ ಒಳಗಡೆ ಇರೋದು. ಅದು ಬಿಗ್ ಬಾಸ್ ತೀರ್ಮಾನ ಮಾಡ್ತೈತೆ, ಸುದೀಪನ ತೀರ್ಮಾನ ಮಾಡ್ತೈತೆ. ಈ ಅಮ್ಮ ಯಾರು? ಅಶ್ವಿನಿ ಅವರು ಏನ್ ಗುತ್ತಿಗೆ ತಗೊಂಡವ್ರ ಒಳಗಡೆ ಇರೋರ್ನಲ್ಲ? ಏನ್ ಈ ಅಮ್ಮ ಹೇಳ್ದಂಗೆ ಕೇಳಕ್ಕೆ ಈ ಅಮ್ಮ ಏನ್ ಹಿಟ್ಲರ ಅಶ್ವಿನಿ ಅವರು? ನೋಡ್ತಾ ಇದೀನಿ ಪದಗಳನ್ನ. ಏನು ಗಿಲ್ಲಿ ಏನ್ ಮಾತಾಡ್ದ? ಕಾಲಾಗ ಒದ್ದಿದ್ಕೆ ಮಾತಾಡಿದ್ದು. ಅವ್ನು ಅಭಿ ಮಾಡಿದ್ ತಪ್ಪಲ್ವಾ? ಅದು ಈ ಅಮ್ಮನ್ ಕಾಣಿಸಿಲ್ಲ, ಹೆಣ್ಮಗು ಟ್ರಬ್ನ ಕಾಲಾಗ ಒದ್ದಿತ್ತು. ಇವ್ನ್ ಮಾತಾ ಒಂದ್ ನ್ಯಾಯ, ಅವನ್ಗೊಂದ್ ನ್ಯಾಯನಾ? ಅದು ಬಂದ್ ಕೇಳಕ್ ಬಂದ ಅಮ್ಮ ಹೆಣ್ಮಕ್ಳ ಪರವಾಗಿ ನಿಂತ್ಕೊಂಡು ಮಾತಾಡಕ್ ಬಂದ ಗಿಲ್ಲಿ. ಅದಕ್ಕೆ ಅಮ್ಮ ಏನ್ ಮಾತಾಡೋದು? ಹೋಗೋ ಬಾರೋ ಅನ್ನಕ್ಕೆ, ಹೋಗೋ ಅನ್ನಕ್ಕೆ ಈ ಅಮ್ಮ ಯಾರು? ಅವ್ನ್ ಕಪ್ ಗೆದ್ಕೊಂಡೋಗ್ ಬಂದಿರೋದು. ಈ ಅಮ್ಮನ್ ಮನೆಗೆ ಏನ್ ಬಂದು ಊಟ ಮಾಡ್ತಾ ಇಲ್ಲ ಅವನು. ಹೋಗೋ ಬಾರೋ ಅನ್ನಕ್ಕೆಲ್ಲ ಅವ್ನ್ ಗೌರವ ಕೊಡ್ತಾವನೆ, ಬಾಮ್ಮ ಹೋಗಮ್ಮ ಅಂತ ಮಾತಾಡ್ತಾವನೆ. ಕಪ್ ಗೆದ್ಕೊಳಕ್ ಬಂದಿರೋದು ಅವನು. ಕಪ್ ಗೆದ್ಕೊಂಡು ಹೋಗ್ತಾನೆ, ನೀವೆಲ್ಲ ಚಿಪ್ಪೆತ್ಕೊಂಡು ಹೋಯ್ತೀವ. ಫಸ್ಟು ಗಂಡ್ ಮಕ್ಳಿಗೆ ಮರ್ಯಾದೆ ಕೊಟ್ಕೊ ಕೊಡೋದ್ ಕಲಿಯಮ್ಮ ಅಶ್ವಿನಿ ಅಕ್ಕ, ನೀನು ಮರ್ಯಾದೆ ಕೊಟ್ಕೊ ಕೊಡೋದ್ ಕಲಿ ಫಸ್ಟು. ಆಮೇಲೆ ರಘು ಅವ್ರ ಮೇಲೆ ಹೋಗ್ತಾ ಇದ್ಯಾ, ಬಾಮ್ಮ ಹೋಗಮ್ಮ ಅಂತ ಅವರು ರಘು ಅವ್ರು ಹೇಳಿದ್ರು. ನೀನೇನ್ ಹೇಳ್ತಾ ಇದ್ಯಾ? ಏಯ್ ನೀನ್ ಯಾರೋ ಹೋಗೋ ಬಾರೋ ಅಂತ ಮಾತಾಡ್ತಾ ಇದ್ಯಾ. ಏನು ನಿಮ್ಮ ಪದಗಳು ಉಪಯೋಗಿಸ್ತಾ ಇರೋದು? ನಾಡಿಗೆ ನಾಡಿಗೆ ಏನ್ ಸಂದೇಶ ಕೊಡ್ತಾ ಇದೀವಿ ನೀವು? ಗಂಡ್ ಮಕ್ಳು ನೀವೇನೇ ಟಾರ್ಚರ್ ಮಾಡಿದ್ರು ಸಹಿಸ್ಕೊಂಡಿರ್ಬೇಕಾ? ನೀವೇನೇ ಬೈ ಬಯಸ್ಕೊಂಡಿರ್ಬೇಕಾ? ನಮ್ಗೆ ಅವಮಾನ ಆಗ್ತಲ್ವಾ? ಬಿಗ್ ಬಾಸ್ ಅವರು ಈ ತರ ಮಾಡ್ತಾ ಇರೋದ್ರಿಂದ ಎಲ್ಲ ಗಂಡ್ ಮಕ್ಳಿಗೆ ಮಾನ ಮರ್ಯಾದೆ ಹೋಗ್ತೈತೆ. ಯಾರು ಹೇಳೋರು ಕೇಳೋರು ಇಲ್ಲ, ಗಂಡ್ ಮಕ್ಳಿಗೆ ಆಗತ್ ತೊಂದ್ರೆ ಅನ್ಬಿಟ್ಟು. ಅದೇ ಅವಳು ಯಾರು ರಿಷಿಟ್ ಬಟ್ಟೆ ಅಲ್ಲಿ ಬಾತ್ರೂಮ್ ಪಕ್ಕದಲ್ಲಿ ಇಕ್ಕಿದ್ಕೆ ಅದು ಮಹಿಳಾ ಆಯೋಗ ಕಂಪ್ಲೇಂಟು ನೂರೊಂದು. ಹಿಂಗೆ ಗಂಡ್ ಮಕ್ಳಿಗೆ ಅವಮಾನ ಆಗ್ತಾರೆ. ನಾವು ಸಹ ಹ್ಯೂಮನ್ ರೈಟ್ಸ್ ಕಂಪ್ಲೇಂಟ್ ಕೊಡ್ತೀವಿ. ಇವತ್ತೆಲ್ಲ ನಾಳೆ ಶನಿವಾರವರೆಗೂ ನೋಡ್ತೀವಿ. ಸುದೀಪ್ ಅಣ್ಣ ಅವ್ರು ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಕೂಡ ಹ್ಯೂಮನ್ ರೈಟ್ಸ್ ಕಂಪ್ಲೇಂಟ್ ಕೊಡ್ತೀವಿ. ನಮಗೂ ಇಲ್ಲಿ ಗಂಡ್ ಮಕ್ಳಿಗೆ ತೇಜೋವಧೆ ಮಾಡೋದ್ರಿಂದ ನಮ್ಮ ಕಣ್ಣ ಗಂಡ್ ಮಕ್ಳಿಗೂ ಅವಮಾನ ಆಗ್ತೀವಿ ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡ್ತೀವಿ.
ಜಾಹ್ನವಿ ಬಗ್ಗೆ ಹೇಳೋದಾದ್ರೆ ಸರ್?
ಜಾನ್ವಿ ಅವರು ಅವರೊಂದು ಉತ್ತಮ ಸ್ಥಾನದಲ್ಲಿದ್ದರು, ಪತ್ರಿಕಾತರು, ಆಂಕರ್ ಕೆಲಸ ಮಾಡಿದವರು. ಆ ಅಮ್ಮನ್ ಬಂದ್ಬಿಟ್ಟು ಅದ್ಯಾವ ತಳ್ಳ ಇರಲಿ ರಾಶಿಗೆ ಬಾಯಿಗೆ ಬಂದಂಗೆ ಏನೇ ಹೋಗೆ ಬಾರೆ ಅಂತೈತೆ. ಇದೇನೇ ಇವ್ರ ಸಂಸ್ಕೃತಿ ಅಂತ ಗೊತ್ತಾಗ್ತೈತೆ. ಕೆಲವು ಬ- ಬೆಲೆ ಹೆಂಗಂದ್ರೆ ಅವ್ರು ನಡ್ಕೊಳೋ ರೀತಿ ಇರ್ತದೆ, ಮಾತಾಡೋ ರೀತಿನಲ್ಲಿ ಗೊತ್ತಾಗುತ್ತೆ. ಆ ಜಾನ್ವಿ ಅದೇನೋ ಸವಾಸ ದೋಷದಿಂದ ಈ ಅಮ್ಮನು ಹಿಂಗ್ ಈ ರೀತಿ ಮಾತಾಡ್ತೈತೆ. ಅದೇನ್ ಬುದ್ಧಿನ ತಲೆನಲ್ಲಿ ದೇವ್ರಿಗೆ ಗೊತ್ತು. ಹೋಗ್ರಿ, ಆ ಅಮ್ಮನ ಬಗ್ಗೆ ಮಾತಾಡೋದು ಬೇಡ.